ಕಲ್ಲೂರು ಗ್ರಾಮ ಪಂಚಾಯಿತಿಯ ದುರಾಡಳಿತದ ವಿರುದ್ಧ ಪ್ರತಿಭಟನೆ ಎಚ್ಚರಿಕೆ ನೀಡಿದ ದಲಿತ ಮುಖಂಡರು. ವೀಕ್ಷಕರೇ, ಗುಬ್ಬಿ ತಾಲೂಕಿನ ಕಲ್ಲೂರು ಗ್ರಾಮ ಪಂಚಾಯಿತಿಯ ದುರಾಡಳಿತದ ವಿರುದ್ಧ ದಿನಾಂಕ ಒಂಬತ್ತರ ಗುರುವಾರದಂದು ದಲಿತ ಮುಖಂಡರು, ಸಾಮಾಜಿಕ ಹೋರಾಟಗಾರರು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ದಲಿತ ಮುಖಂಡ ಚೇಳೂರು ಶಿವನಂಜಪ್ಪ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಗುಬ್ಬಿ ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯಗಳು ತಾಲೂಕಿನಲ್ಲಿ ನಡೆಯುತ್ತಿರುವುದು ಬೇಸರದ ಸಂಗತಿಯಾಗಿದ್ದು ಅದರಂತೆ ತಾಲೂಕಿನ ಕಲ್ಲೂರು ಗ್ರಾಮದಲ್ಲಿ ಇರುವಂತಹ ಹರಿದೇವನಹಳ್ಳಿ ಗ್ರಾಮದಲ್ಲಿ ದಲಿತ ಸಮುದಾಯದವರಿಗೆ ಮೀಸಲಾಗಿದ್ದ ನಿವೇಶನಗಳನ್ನು ಹಂಚಿಕೆ ಮಾಡುವಲ್ಲಿ ಗ್ರಾಮ ಪಂಚಾಯಿತಿಯ ಆಡಳಿತ ನಿರ್ಲಕ್ಷ್ಯ ವಹಿಸಿರುವುದು ಸರಿಯಲ್ಲ. ಈ ನಿಟ್ಟಿನಲ್ಲಿ ದಿನಾಂಕ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರದಂದು ಪಂಚಾಯಿತಿಯ ಮುಂಭಾಗ ಪ್ರತಿಭಟನೆ ನಡೆಸಲಾಗುವುದು ಎಂದರು.
ಕಲ್ಲೂರು ವಿಚಾರವಾಗಿ ಏನು ಚರ್ಚೆ ನಡೀತಾ ಇದೆ, ಈ ಕಲ್ಲೂರು ಗ್ರಾಮ ಪಂಚಾಯತಿ ಹಿಂದಿಂದಲೂ ಕೂಡ ದಲಿತರ ವಿರೋಧಿ ಗ್ರಾಮ ಪಂಚಾಯತಿ ಆಗ್ತಾ ಇದೆ. ಈ ಹಿಂದೆ ಗ್ರಾಮ ಅಧ್ಯಕ್ಷ ಆಗಿರ್ತಕ್ಕಂಥ ರವಿಕುಮಾರ್ ಕೂಡ ಕೂಡ ಅವ್ರ ಮೇಲೂ ಕೂಡ ಸವರ್ಣೀಯ ಸದಸ್ಯರುಗಳು ಕೆಲಸ ಮಾಡಲಿಕ್ಕೆ ತೊಂದರೆ ಕೊಟ್ಟು ಅವನಿಗೆ ತೊಂದರೆ ಕೊಟ್ಟರು. ಆ ಸಂದರ್ಭ ಕೂಡ ನಾವೆಲ್ಲರೂ ಕೂಡ ಒಕ್ಕೊರ್ಲಿಂದ, ಇಡೀ ದಲಿತ ಸಂಘಟನೆ ಒಕ್ಕೊರ್ಲಿಂದ ಆ ವಿಚಾರಕ್ಕೆ ನಾವು ವಿರೋಧ ಮಾಡಿ ನಾವೇನು ಗ್ರಾಮ ಅಧ್ಯಕ್ಷರಿಗೆ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೋದು ಅಂತ ಕೇಳ್ಕೊಂಡಿದ್ವಿ. ಮುಂದುವರೆದ ಭಾಗದಲ್ಲಿ ನೂರ ಎರಡು ಸೈಟ್ಗಳನ್ನ ಮಂಜುನಾಥ್ ಪತ್ರಕರ್ತರು ತುಂಬ ದಿವಸದಿಂದಲೂ ಕೂಡ ಹೋರಾಟ ಮಾಡಿಕೊಂಡು ಎಸ್ ಎಲ್ಲಿಗೆ ಹಾಕ್ಕೊಂಡು ನಮಗೆ ಎಸ್ ಸಿ ಎಸ್ ಟಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಮಾಡಿರ್ತಕ್ಕಂಥ ಒಂದು ಸೈಟನ್ನು ಇವತ್ತು ಸವರ್ಣೆ ಎಸ್ ಸಿ ಎಸ್ ಟಿಗಳಿಗೆ ದೌರ್ಜನ್ಯವಾಗಿ ಅನ್ಯಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು. ನಲವತ್ತೆಂಟು ಸೈಟನ್ನು ಅಧಿಕೃತವಾಗಿ ದಾಖಲೆ ಆಗಿರ್ತಕ್ಕಂಥದ್ದು. ಇನ್ನು ಮಿಕ್ಕಿದ ಸೈಟ್ಗಳಲ್ಲಿ ಎಲ್ಲವೂ ಫ್ರಾಡ್ ಆಗಿರ್ತಕ್ಕಂಥದ್ದು ಕಂಡು ಬರ್ತದೆ. ಆ ಕಾರಣಕ್ಕೋಸ್ಕರ ತಮ್ಮ ತಮಗೆ ಸ ತಮ್ಮ ಮುಖೇನ ನಾವು ಈ ಗ್ರಾಮ ಪಂಚಾಯತಿ, ಕಲ್ಲು ಗ್ರಾಮ ಪಂಚಾಯತಿ ಎಲ್ಲರನ್ನ ಎಲ್ಲ ಬಡ ಸಮುದಾಯಗಳಿಗೆ ಹೇಳೋದೇನೆಂದ್ರೆ, ಈ ಒಂದು ಗ್ರಾಮ ಪಂಚಾಯತಿನಲ್ಲಿ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಗುರುವಾರ ನಾವು ಹೋರಾಟ ಮಾಡಲಿಕ್ಕೆ ನಾವು ಆ, ಆ ಬ- ಆ ಊರಿನ ಪ್ರಮುಖರು ಮತ್ತು ಎಲ್ಲ ಸಂಘಟನೆ ಕೂಡ ತೀರ್ಮಾನ ತೆಗೆದುಕೊಂಡಿದೆ. ಆ ಕಾರಣಕ್ಕೋಸ್ಕರ ತಮ್ಮ ಸಹಕಾರದಲ್ಲಿ ಬಂದು ಈ ಒಂದು ಎಸ್ ಸಿ ಎಸ್ ಟಿಗಳಿಗೆ ಸಹಕಾರ ಮಾಡಬೇಕು ಅಂತ ಕೂಡ ಕೇಳ್ಕೊಂತೀವಿ.
ಮುಖಂಡ ರುದ್ರಪ್ರಕಾಶ್ ಮಾತನಾಡಿ ಕಲ್ಲೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಹರಿದೇವನಹಳ್ಳಿ ಗ್ರಾಮದಲ್ಲಿ ದಿವಂಗತ ಮಾಜಿ ಶಾಸಕರಾದ ಶಿವನಂಜಪ್ಪನವರ ಅಧ್ಯಕ್ಷತೆಯಲ್ಲಿ ನೂರ ಎರಡು ನಿವೇಶನಗಳನ್ನು ಮಂಜೂರು ಮಾಡಿ ನಲವತ್ತೆಂಟು ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದ್ದು ಉಳಿಕೆ ನಿವೇಶನಗಳನ್ನು ಹಂಚಿಕೆ ಮಾಡಿರುವುದಿಲ್ಲ.
ಆದರೆ ಕೆಲವು ಪ್ರಭಾವಿ ವ್ಯಕ್ತಿಗಳು ಸುಳ್ಳು ಹಕ್ಕುಪತ್ರಗಳನ್ನು ಸೃಷ್ಟಿಸಿಕೊಂಡು ಮಾರಾಟ ಮಾಡುತ್ತಿರುತ್ತಾರೆ. ಈ ಸಂಬಂಧ ಪತ್ರಕರ್ತ ಡಿ ಮಂಜುನಾಥ್ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಹಾಗೂ ಲೋಕಾಯುಕ್ತಕ್ಕೆ ದೂರು ನೀಡಿದ ತರುವಾಯ ಸಂಬಂಧಪಟ್ಟ ಇಲಾಖೆ ವಿಚಾರಣೆಯನ್ನು ನಡೆಸಿ ನಿವೇಶನಗಳನ್ನು ಅಕ್ರಮವಾಗಿ ನೀಡಿರುವುದು ಕಂಡು ಬಂದಿರುತ್ತದೆ ಎಂದು ವರದಿ ಸಲ್ಲಿಸಿರುತ್ತಾರೆ. ಉಳಿಕೆ ನಿವೇಶನಗಳನ್ನು ಅಕ್ರಮವಾಗಿ ಖಾತೆ ಮಾಡಿರುವ ಗ್ರಾಮ ಪಂಚಾಯಿತಿಯ ಅಧಿಕಾರಿ ಅಮಾನತಾಗಿದ್ದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಕೆ ಸಿ ಗಿರೀಶ್ ರವರ ಮೇಲೆ ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯದಲ್ಲಿ ವಿಚಾರಣೆ ನಡೆಯುತ್ತಿದೆ. ದಲಿತ ಸಮುದಾಯಕ್ಕೆ ಇಷ್ಟೆಲ್ಲ ಅನ್ಯಾಯವಾಗುತ್ತಿರುವ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಅನಿವಾರ್ಯವಾಗಿದೆ ಎಂದು ತಿಳಿಸಿದರು. ಪತ್ರಕರ್ತ ಡಿ ಮಂಜುನಾಥ್ ಮಾತನಾಡಿ, ಹರಿದೇವನಹಳ್ಳಿ ಗ್ರಾಮದಲ್ಲಿ ಹಂಚಿಕೆ ಮಾಡದೆ ಸುಳ್ಳು ದಾಖಲೆ ಸೃಷ್ಟಿಸಿಕೊಂಡು ಅಕ್ರಮವಾಗಿ ಪರಭಾರೆ ಮಾಡಿರುವುದನ್ನು ವಜಾಗೊಳಿಸುವ ನಿಟ್ಟಿನಲ್ಲಿ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಮತ್ತು ಲೋಕಾಯುಕ್ತಕ್ಕೆ ಇಲಾಖೆಗೆ ದೂರು ಸಲ್ಲಿಸಿ ವಿಚಾರಣೆಯ ನಂತರ ಹಕ್ಕುಪತ್ರ ವಿತರಣೆ ಮಾಡಲು ಕ್ರಮವಹಿಸಲು ಸಂಬಂಧಪಟ್ಟ ಅಧಿಕಾರಿಗಳು ನಿರ್ದೇಶನ ನೀಡಿದರೂ ಸಹ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಗ್ರಾಮ ಪಂಚಾಯಿತಿಯ ಪ್ರಭಾವಿ ಸದಸ್ಯರ ಒತ್ತಡದಿಂದ ನಿವೇಶನ ಹಂಚಿಕೆ ಸಂಬಂಧ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ತುರುವೇಕೆರೆ ಕ್ಷೇತ್ರದ ಶಾಸಕರಾದ ಎಂ ಟಿ ಕೃಷ್ಣಪ್ಪನವರ ಸಲಹೆಯಂತೆ ನಿವೇಶನ ರಹಿತರಿಗೆ ಗುರುತಿಸಿ ಎಲ್ಲ ಸಮಾಜದ ಕಡುಬಡವರಿಗೆ ಹುಡುಕಿ ಇರುವ ನಿವೇಶನಗಳನ್ನು ಹಂಚಿಕೆ ಮಾಡುವಂತೆ ಸಂಬಂಧಪಟ್ಟ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದರೂ ಸಹ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೆಲ ಗ್ರಾಮ ಪಂಚಾಯಿತಿಯ ಸದಸ್ಯರ ಮಾತು ಕೇಳಿ ನಿವೇಶನ ಹಂಚಿಕೆಗೆ ಮುಂದಾಗುತ್ತಿಲ್ಲ. ನಾವುಗಳು ಪಕ್ಷಾತೀತವಾಗಿ ದಲಿತ ಸಮುದಾಯಕ್ಕೆ ಮಾತ್ರವಲ್ಲದೆ ಎಲ್ಲ ಸಮಾಜದ ಕಡುಬಡವರಿಗೂ ಸಹ ನಿವೇಶನ ಹಂಚಿಕೆ ಮಾಡಲು ಮನವಿ ಸಲ್ಲಿಸಿದ್ದರೂ ಸಹ ಇದುವರೆಗೂ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಗ್ರಾಮದ ಕಡುಬಡವರು ಗ್ರಾಮ ಪಂಚಾಯಿತಿಯಲ್ಲಿ ಈ ಖಾತೆ ಮಾಡಿಸಲು ತಿಂಗಳುಗಟ್ಟಲೆ ಅಲೆಯುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಹಣ ಕೊಟ್ಟರೆ ಮಾತ್ರ ಜನತೆಗೆ ಈ ಖಾತೆ ಮಾಡಿಕೊಡುವ ಪರಿಸ್ಥಿತಿ ನಿರ್ಮಾಣವಾಗಿರುತ್ತದೆ. ಗ್ರಾಮಸ್ಥರು ಹಾಗೂ ದಲಿತ ಸಮುದಾಯದವರ ಸಮಸ್ಯೆಗಳ ಪರಿಹಾರಕ್ಕೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ವಿರುದ್ಧ ಕ್ರಮ ವಹಿಸುವ ಸಲುವಾಗಿ ದಲಿತ ಪರ ಹಾಗೂ ಸಾಮಾಜಿಕ ಹೋರಾಟಗಾರರ ಮತ್ತು ಕಲ್ಲೂರು ಗ್ರಾಮಸ್ಥರ ಉಪಸ್ಥಿತಿಯಲ್ಲಿ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರದಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಕೆ ಶಾಂತರಾಜು, ನಾರಾಯಣಪ್ಪ, ಶಿವಲಿಂಗಯ್ಯ, ಬಾರೆಮನೆ ವೆಂಕಟೇಶು, ಶಿವು ನಾರ್ನಳ್ಳಿ, ಗೋವಿಂದರಾಜು, ಕೊಡಿಗೇನಹಳ್ಳಿ ಗಿರೀಶ್ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಗ್ರಾಮದ ಗ್ರಾಮ ಪಂಚಾಯತಿ ಮುಂಭಾಗ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಇತ್ತೀಚೆಗೆ ಕಲ್ಲೂರು ಗ್ರಾಮದ ವ್ಯಾಪ್ತಿಗೆ ಬರ್ತಕ್ಕಂಥ ಹರದೇವನಹಳ್ಳಿ ಗ್ರಾಮದಲ್ಲಿ ದಿವಂಗತ ಶಿವನಂಜಪ್ಪನವರು ಶಾಸಕರಾದಂಥ ಅಧ್ಯಕ್ಷತೆಯಲ್ಲಿ ನೂರ ಎರಡು ಸೈಟನ್ನು ವಿತರಣೆ ಮಾಡ್ತಾರೆ. ಅದರಲ್ಲಿ ನಲವತ್ತೆಂಟು ಮಾತ್ರ ಊರ್ಜಿತ ಆಗಿರುತ್ತೆ. ಇನ್ನು ಉಳಿಕೆ ಸೈಟ್ಗಳನ್ನ ಕೆಲವು ಪ್ರಭಾವಿ ವ್ಯಕ್ತಿಗಳು ಬೋಗಸ್ ಹಕ್ಕುಪತ್ರ ಸೃಷ್ಟಿ ಮಾಡ್ಕೊಂಡು ಅದನ್ನೆಲ್ಲ ಬೇರೆಯವ್ರಿಗೆ ಮಾರಾಟ ಮಾಡಿದ್ದಾರೆ. ಈ ಸಂಬಂಧ ನಾನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ತುಮಕೂರು ಹಾಗೂ ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಸಿ ಸಂಬಂಧಪಟ್ಟ ಇಲಾಖೆಯವರು ಸಂಪೂರ್ಣವಾಗಿ ತನಿಖೆಯನ್ನು ನಡೆಸಿ ನಲವತ್ತೆಂಟು ಹಕ್ಕುಪತ್ರ ಮಾತ್ರನೇ ಇದು ಕಾನೂನುಬದ್ಧವಾಗಿ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟು ಆ ಅವಧಿನಲ್ಲಿ ಖಾತೆ ಮಾಡ್ತಕ್ಕಂಥ ಗಂಗಮಹಾದೇವಯ್ಯ ಪಿ ಡಿ ಒ ಇವ್ರನ್ನೂ ಕೂಡ ಅಮಾನತು ಮಾಡಿ ಆ ಅವಧಿನಲ್ಲಿ ಸೈಟ್ನ ಮಾಡಿಕೊಟ್ಟಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಕೆ ಸಿ ಗಿರೀಶ್ ಇವ್ರ ಮೇಲೂ ಸಹ ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯದಲ್ಲಿ ಪ್ರಕರಣ ನಡೀತಾ ಇದೆ. ಇದು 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 ಕೂಡ ಮಾನ್ಯ ನಮ್ಮ ತುರುವೇಕೆರೆ ಕ್ಷೇತ್ರದ ಶಾಸಕರು ಎಂ ಟಿ ಕೃಷ್ಣಪ್ಪಣ್ಣವ್ರಿಗೆ ಈ ವಿಚಾರ ಗಮನಕ್ಕೆ ತಂದಾಗ ಉಳಿಕೆ ಇರೋ ಸೈಟ್ಗಳನ್ನ ಹಂಚಿಕೆ ಮಾಡಬೇಕು ಅಂತ ಅಂತೇಳಿ ಸಂಬಂಧಪಟ್ಟ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ಗ್ರಾಮ ಪಂಚಾಯತಿ ಪಿ ಡಿ ಅವರು ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ. ಆದರೆ ಕಲ್ಲೂರು ಗ್ರಾಮದ ಕೆಲ ಪ್ರಭಾವಿ ಗ್ರಾಮ ಪಂಚಾಯತಿ ಸದಸ್ಯರ ಕುಮ್ಮಕ್ಕಿನಿಂದ ಗ್ರಾಮ ಪಂಚಾಯತಿ ಪಿ ಡಿ ಒ ಮಂಜುನಾಥ್ ಯಾವುದೇ ಕ್ರಮ ವಹಿಸ್ತಾ ಇಲ್ಲ. ಇವರು ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾರೋ ಅಥವಾ ಒಬ್ಬ ಪ್ರಭಾವಿ ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ ಕೆಲಸ ಮಾಡ ಸುಮಾರು ಅರವತ್ತು ವರ್ಷಗಳ ಹಿಂದೆ ಇದ್ದಂತ ಒಂದು ಹರಿಜನ ಕಾಲೋನಿ ಜಾಗವನ್ನು ಸಹ ಅಕ್ರಮವಾಗಿ ಸವರ್ಣೀಯರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ. ಈ ವಿಚಾರನೂ ಸಹ ಗ್ರಾಮ ಪಂಚಾಯತಿ ಗಮನದಲ್ಲಿದೆ, ಇದನ್ನು ಸಹ ಅವರು ಕ್ರಮ ವಹಿಸ್ತಾ ಇಲ್ಲ. ಜೊತೆಗೆ ಕಲ್ಲೂರು ಗ್ರಾಮದ ಎಸ್ ಸಿ ಕಾಲೋನಿ ಆಗಿರ್ಬೋದು ಮತ್ತೆ ಎಸ್ ಟಿ ಕಾಲೋನಿ ಜೊತೆಗೆ ಏನ್ ಹಿಂದುಳಿದ ವರ್ಗದ ಜನಾಂಗ ವಾಸ ಮಾಡ್ತಿದಾರೋ ಇವ್ರಿಗೆ ಈ ಖಾತೆ ಮಾಡ್ಲಿಕ್ಕೆ ತಿಂಗಳಾನ್ಗಟ್ಲೆ ಬೇಕು ಪಿ ಡಿ ಒ. ದುಡ್ಡು ಕೊಟ್ರೆ ಮಾತ್ರ ಹೋಗ್ತಾರೆ, ಇಲ್ಲಾಂದ್ರೆ ಹೋಗಲ್ಲ. ನಾವು ಅರ್ಧೇನಹಳ್ಳಿ ಗ್ರಾಮದಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಿವೇಶನ ಹಂಚಿಸ್ತಾ ಇದ್ದೀವಿ. ಇದರಲ್ಲಿ ಬರೀ ಎಸ್ ಸಿ ಎಸ್ ಟಿ ಅನ್ನೋದಿಲ್ಲ, ಎಲ್ಲರಿಗೂ ಕೂಡ ಅನುಕೂಲ ಆಗಲಿ, ನಾವು ಬಡವರಿಗೆ ಅನುಕೂಲ ಆಗಲಿ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೀವಿ. ಇದನ್ನ ಪಿ ಡಿ ಒ ಅವರು ಬಹಳ ತುಂಬಾ ನೆಗ್ಲೆಕ್ಟ್ ಆಗಿ ತಗೊಂತ ಇದ್ದಾರೆ. ಯಾರೇ ಹೋದ್ರು ಸ್ಪಂದಿಸಲ್ಲ, ಬೇಕಾಬಿಟ್ಟಿ ಮಾತಾಡ್ತಾರೆ. ಈ ವಿಚಾರವಾಗಿ ಆಮೇಲೆ ಏನು twenty four point seven five ಹಣ ಇದೆ ಪರಿಶಿಷ್ಟ ಮೀಸಲು, ಇದನ್ನು ಸಹ ಬೇಕಾಬಿಟ್ಟಿಯಾಗಿ ಖರ್ಚು ಮಾಡ್ತಾ ಇದ್ದಾರೆ. ಅಂಗವಿಕಲರ ಹಣ ಖರ್ಚು ಮಾಡ್ತಾ ಇದ್ದಾರೆ. ಲೆಕ್ಕ ಬುಕ್ ಯಾವುದೂ ಸಹ ಇರೋದಿಲ್ಲ. ಯಾರಾದ್ರೂ ಪ್ರಶ್ನೆ ಮಾಡಕ್ ಹೋದ್ರೆ ಅವ್ರ ಮೇಲೆ ಗ್ರಾಮ ಪಂಚಾಯತಿ ಮೆಂಬರ್ಗಳಿಂದ ದಬ್ಬಾಳಿಕೆ ಮಾಡಿಸೋದು, ದೌರ್ಜನ್ಯ ಮಾಡಿಸೋದು, ಬೆದರಿಕೆ ಹಾಕೋದು ಈ ರೀತಿ ಮಾಡ್ತಿದ್ದಾರೆ. ನಾನು ಮಾಧ್ಯಮ ಮುಖಾಂತರ ಹೇಳೋದಿಷ್ಟೇನೆ, ದಯಮಾಡಿ ನಿಮಗೆ ಒಳ್ಳೇದ್ ಮಾಡ್ಬೇಕು ಅನ್ನೋ ಮನಸ್ಸಿದ್ರೆ ಗ್ರಾಮ ಪಂಚಾಯತಿಯ ಕೆಲ ಮೆಂಬರ್ಗಳು ಹೇಳ್ತಾ ಇದ್ದೀನಿ, ಒಳ್ಳೇದ್ ಮಾಡಿ. ನಾವೇನು ನಿಮ್ಮ ಜಾಗದಲ್ಲಿ ನಾವು ಸೈಟ್ ಕೊಡಿ ಅಂತ ಕೇಳ್ತಾ ಇಲ್ಲ, ಸರ್ಕಾರ ಮೀಸಲಿರ್ತಕ್ಕಂಥ ಜಾಗದಲ್ಲಿ ಸೈಟ್ ಹಂಚಿ ಅಂತ ಹೇಳ್ತಿದೀವಿ ಹೊರತು ಏನಕ್ಕೆ ಇಲ್ಲಿ ಇಲ್ಲಿದ್ದೆಲ್ಲ ನೀವು ಕ್ರಿಯೇಟ್ ಮಾಡಿ ಎಲ್ಲಾ ವಿಚಾರದಲ್ಲೂ ದಲಿತರಿಗೆ ಅನ್ಯಾಯ ಆಗ್ಲಿ, ಅಲ್ಪಸಂಖ್ಯಾತರಿಗೆ ಅನ್ಯಾಯ ಆಗ್ಲಿ ಅಂತ ಅಂತೇಳಿ ಇದು ಮಾಡ್ತೀರಾ. ದಯಮಾಡಿ ಇದು ನಿಮ್ಗೆ ಶೋಭೆ ಅಲ್ಲ. ಈ ವಿಚಾರವಾಗಿ ಗ್ರಾಮ ಪಂಚಾಯತಿ ಮುಂಭಾಗ ಗುರುವಾರ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೃಹತ್ ಮಟ್ಟದ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದೀವಿ. ದಯಮಾಡಿ ಎಲ್ಲ ಸಾರ್ವಜನಿಕರು ಕೂಡ ನಮಗೆ ಸಹಕರಿಸಬೇಕು ಅಂತೇಳಿ ಈ ಮೂಲಕ ತಿಳಿಸ್ತೇನೆ. ಧನ್ಯವಾದ.